ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಕತೆ ಭಕ್ತಿ, ಶ್ರದ್ಧೆ ಮತ್ತು ದೇವರ ಶಕ್ತಿಯನ್ನು ತೋರಿಸುವ ಒಂದು ಅದ್ಭುತ ಘಟನೆಯಾಗಿದೆ. ಈ ಕಥೆಯಲ್ಲಿ ನಾವು ನೋಡುವುದು ರಾಮಭಕ್ತ ತುಳಸಿದಾಸರು ಹೇಗೆ ಹನುಮಾನ್ ಚಾಲೀಸವನ್ನು ರಚಿಸಿದರು, ಅಕ್ಬರ್ ಅವನ ಮೇಲೆ ಏನು ಪರೀಕ್ಷೆ ಹಾಕಿದನು ಮತ್ತು ಹನುಮಂತನ ಅದ್ಭುತ ಲೀಲೆಯೇನು ಎಂಬುದನ್ನು. ತುಳಸಿದಾಸರು ಉತ್ತರ ಪ್ರದೇಶದಲ್ಲಿ ಜನಿಸಿದ ಮಹಾನ್ ಕವಿ ಮತ್ತು ಭಕ್ತರು. ಅವರು ಬಾಲ್ಯದಿಂದಲೇ ಶ್ರೀರಾಮನ ಭಕ್ತಿಯಲ್ಲಿ ಮುಳುಗಿದ್ದರು. ಅವರು ಪ್ರತಿದಿನ ರಾಮನ ನಾಮಸ್ಮರಣೆ, ಕೀರ್ತನೆ ಮಾಡುತ್ತಿದ್ದರು. ಅವರಿಂದಲೇ ರಾಮಚರಿತಮಾನಸ್ ಅನ್ನೋ ಅದ್ಭುತ ಕೃತಿ ಉಂಟಾಯಿತು. ಜನರು ಅವರನ್ನು ಕವಿರತ್ನ ಎಂದು ಗೌರವಿಸುತ್ತಿದ್ದರು. ಅವರ ಜೀವನದ ಗುರಿಯೇ ರಾಮನ ಕೀರ್ತನೆ ಮಾಡುವುದು. ಆ ಸಮಯದಲ್ಲಿ ದೇಶದಲ್ಲಿ ಮೊಘಲ್ ಸಾಮ್ರಾಟ ಅಕ್ಬರ್ ಆಳುತ್ತಿದ್ದನು. ತುಳಸಿದಾಸರ ಭಕ್ತಿ ಮತ್ತು ಅವರ ಅದ್ಭುತ ಕಾವ್ಯಗಳ ಬಗ್ಗೆ ಅಕ್ಬರ್ಗೆ ಸುದ್ದಿ ತಲುಪಿತು. ಅಕ್ಬರ್ನ ಮನಸ್ಸಿನಲ್ಲಿ ಒಂದು ಸಂಶಯ ಹುಟ್ಟಿತು. ಈ ರಾಮದೇವರು ನಿಜವಾಗಿಯೂ ಇದ್ದಾನೆಯೇ? ಅವನಲ್ಲಿ ಶಕ್ತಿ ಇದ್ರೆ ತೋರಿಸಲಿ. ಅವನು ತಕ್ಷಣ ಮಂತ್ರಿಗಳಿಗೆ ಹೇಳಿದನು, ತುಳಸಿದಾಸರನ್ನು ಅರಮನೆಗೆ ಕರೆಸಿ. ತುಳಸಿದಾಸರು ಬಂದಾಗ ಅಕ್ಬರ್ನು ಕೇಳಿದನು, ನಿನ್ನ ದೇವರು ಎಷ್ಟು ಶಕ್ತಿವಂತನೆಂದರೆ ಅವನ ಶಕ್ತಿಯನ್ನು ತೋರಿಸು. ತುಳಸಿದಾಸರು ವಿನಮ್ರವಾಗಿ ಉತ್ತರಿಸಿದರು, ಮಹಾರಾಜ, ನಾನು ಕೇವಲ ಭಕ್ತ. ಶಕ್ತಿಯನ್ನು ತೋರಿಸುವುದು ನಾನಲ್ಲ, ನನ್ನ ರಾಮನಲ್ಲಿ. ಅಕ್ಬರ್ನಿಗೆ ಕೋಪವಾಯಿತು. ಅವನು ಕೂಗಿದನು, ಇವನನ್ನು ಜೈಲಿಗೆ ಹಾಕಿ. ತುಳಸಿದಾಸರನ್ನು ಕತ್ತಲಾದ ಸೆರೆಮನೆಗೆ ಹಾಕಲಾಯಿತು. ಆದರೆ ಅವರ ಮನಸ್ಸು ಕುಗ್ಗಲಿಲ್ಲ. ಅವರು ಅಲ್ಲಿಯೇ ರಾಮನ ಭಜನೆಯಲ್ಲಿ ತೊಡಗಿಕೊಂಡರು. ಅವರು ಮನಸ್ಸಿನಲ್ಲಿ ಹನುಮಂತರಿಗೆ ಪ್ರಾರ್ಥಿಸಿದರು, ಓ ಹನುಮಂತ, ನಿನ್ನ ಶಕ್ತಿಯನ್ನು ತೋರಿಸು, ರಾಮನ ಕೀರ್ತಿಯನ್ನು ಕಾಪಾಡು. ಆ ಸಮಯದಲ್ಲೇ ಅವರು ಹನುಮಾನ್ ಚಾಲೀಸದ 40 ಚರಣಗಳನ್ನು ರಚಿಸಿದರು. ಹನುಮಂತನ ಶೌರ್ಯ, ಅವನ ಶಕ್ತಿ, ಅವನ ರಾಮನ ಸೇವೆಯನ್ನು ವರ್ಣಿಸಿದರು. ತುಳಸಿದಾಸರು ಬರೆದ ಪ್ರತಿಯೊಂದು ಪದದಲ್ಲೂ ಭಕ್ತಿ ತುಂಬಿತ್ತು. ಅವರ ಪ್ರಾರ್ಥನೆ ಆಕಾಶಕ್ಕೆ ತಲುಪಿತು. ಹನುಮಂತನಿಗೆ ಭಕ್ತನ ಸಂಕಷ್ಟ ಕಣ್ಣಿಗೆ ಬಿತ್ತು. ಹಠಾತ್ ಅರಮನೆಯಲ್ಲಿ ಸಾವಿರಾರು ವಾನರಗಳು ಎಲ್ಲೆಡೆ ಓಡಾಡಲು ಶುರು ಮಾಡಿದವು. ಅವರು ಕೋಟೆಯ ಗೋಡೆಗಳನ್ನು ಹಾರಿ ಅರಮನೆಯ ತೊಟ್ಟಿಗಳಲ್ಲಿ ಹಾರಾಡಿದರು. ಸೈನಿಕರ ಮೇಲೆ ದಾಳಿ ಮಾಡಿದರು. ಯಾರಿಗೂ ತಡೆಯಲು ಆಗಲಿಲ್ಲ. ಅಕ್ಬರ್ನು ಬೆಚ್ಚಿಬಿದ್ದ. ಅವನು ಕೂಗಿದನು, ಇದನ್ನು ನಿಲ್ಲಿಸಿ. ಬೀರ್ಬಲ್ ಮುಂದೆ ಬಂದು ಹೇಳಿದನು, ಮಹಾರಾಜ, ಇದು ತುಳಸಿದಾಸರ ಭಕ್ತಿಯ ಶಕ್ತಿ. ಹನುಮಂತನು ಅವರಿಗಾಗಿ ಈ ಲೀಲೆ ಮಾಡಿದ್ದಾನೆ. ಅವರನ್ನು ಬಿಡುಗಡೆ ಮಾಡಿ ಕ್ಷಮೆ ಕೇಳಿದರೆ ಮಾತ್ರ ಇದು ನಿಲ್ಲುತ್ತದೆ. ಅಕ್ಬರ್ ತಕ್ಷಣ ತುಳಸಿದಾಸರನ್ನು ಜೈಲಿನಿಂದ ಬಿಡುಗಡೆ ಮಾಡಿದನು. ತುಳಸಿದಾಸರು ಹೊರಬಂದ ತಕ್ಷಣ ಎಲ್ಲ ವಾನರಗಳು ಮಾಯವಾದವು. ಅಕ್ಬರ್ನು ತುಳಸಿದಾಸರ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಿದನು.
ತುಳಸಿದಾಸರು ಶಾಂತವಾಗಿ ಹೇಳಿದರು, ಇದು ನನ್ನ ಶಕ್ತಿಯಲ್ಲ, ರಾಮನ ಭಕ್ತನಿಗೆ ದೊರೆಯುವ ಅನುಗ್ರಹ. ಆ ದಿನದಿಂದ ಹನುಮಾನ್ ಚಾಲೀಸಾ ಭಕ್ತರ ಮನಗಳಲ್ಲಿ ಅಮರವಾಗಿ ಉಳಿಯಿತು.